ಪ್ರಿಯ ಸ್ನೇಹಿತರೆ, ಬನ್ನಿ ಇಂದಿನ ಸಂಚಿಕೆಯಲ್ಲಿ ನಾವು ಪರಭಾಷೆಗೆ ರಿಮೇಕ್ ಆದ ಪದ್ಮಭೂಷಣ ಡಾ.ರಾಜ್‌ಕುಮಾರ್ ಅಭಿನಯದ ಟಾಪ್ 10 ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೆಯದಾಗಿ 1986ರಲ್ಲಿ ತೆರೆಕಂಡ MS Rajashekhar ನಿರ್ದೇಶನದ ಚಿತ್ರ ಅನುರಾಗ ಅರಳಿತು. ಇದು HG ರಾಧಾದೇವಿಯವರ ಅನುರಾಗದ ಅಂತಃಪುರ ಎಂಬ ಕಾದಂಬರಿ ಆಧಾರಿತ ಚಿತ್ರವಾಗಿದ್ದು, ಬಾಕ್ಸ್ ಆಫೀಸ್ನಲ್ಲಿ ಸೂಪರ್ ಡ್ಯೂಪರ್ ಹಿಟ್ ಆದಂತಹ ಚಿತ್ರವಾಗಿದೆ. ಈ ಚಿತ್ರವು 1992ರಲ್ಲಿ ತಮಿಳಿನಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದಲ್ಲಿ ಮನ್ನನ್ ಎಂಬುದಾಗಿಯೂ, 1992ರಲ್ಲಿ ತೆಲುಗಿನಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ನಟನೆಯಲ್ಲಿ ಘರಾನ ಮೊಗುಡು ಎಂಬುದಾಗಿಯೂ ಹಾಗೂ 1994ರಲ್ಲಿ ಹಿಂದಿಯಲ್ಲಿ ಅನಿಲ್ ಕಪೂರ್ ಅಭಿನಯದಲ್ಲಿ ಲಾಡ್ಲಾ ಎಂಬುದಾಗಿಯೂ ಸಹ ರಿಮೇಕ್ ಆಗಿದೆ. ಅದೂ ಅಲ್ಲದೆ ಇತ್ತೀಚೆಗೆ ಅಂದರೆ 2001ರಲ್ಲಿ ಬೆಂಗಾಲಿಯಲ್ಲಿ ಜಮಾಯಿ ಬಾಬು ಜಿಂದಾಬಾದ್ ಮತ್ತು 2002ರಲ್ಲಿ ಒಡಿಯಾ ಭಾಷೆಯಲ್ಲಿ ಸಿಂಧೂರ ನುಹಿನ್ ಕೇಲಾ ಗರ ಹಾಗೂ ಕೊನೆಯದಾಗಿ 2002ರಲ್ಲಿ ಬಾಂಗ್ಲಾದೇಶಿ ಬೆಂಗಾಳಿಯಲ್ಲಿ ಶಮಿಸ್ಟ್ರಿರ್ ಜುಡು ಎಂಬುದಾಗಿಯೂ ಸಹ ರಿಮೇಕ್ ಆಗಿದೆ. ಈ ಚಿತ್ರವು ಒಡಿಯಾ, ಬೆಂಗಾಲಿ ಹಾಗೂ ಬಾಂಗ್ಲಾದೇಶಿ ಬೆಂಗಾಳಿ ಭಾಷೆಗೆ ರಿಮೇಕ್ ಆದ ಪ್ರಪ್ರಥಮ ಕನ್ನಡ ಚಿತ್ರವಾಗಿದೆ. ಅದೂ ಅಲ್ಲದೆ ಬೇರೆ 6 ಭಾಷೆಗಳಲ್ಲಿ ರಿಮೇಕ್ ಆದ ಮೊಟ್ಟ ಮೊದಲ ಭಾರತೀಯ ಚಿತ್ರವಾಗಿದೆ. ಇನ್ನು ಎರಡನೆಯದಾಗಿ 1971ರಲ್ಲಿ ತೆರೆಕಂಡ PKT Shivaram ನಿರ್ದೇಶನದ ಚಿತ್ರ ಕುಲಗೌರವ. ಈ ಚಿತ್ರದಲ್ಲಿ ಡಾ.ರಾಜ್‌ಕುಮಾರ್ ಅವರು ಮೊಟ್ಟ ಮೊದಲ ಬಾರಿಗೆ ತ್ರಿಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಈ ಚಿತ್ರವು 1972ರಲ್ಲಿ ಕುಲಗೌರವಂ ಎಂಬ ಹೆಸರಿನಲ್ಲಿ ತೆಲುಗಿನಲ್ಲಿ NTR ಅಭಿನಯದಲ್ಲಿ ತೆರೆಕಂಡಿತು. ಅದು ಅಲ್ಲದೆ 1974ರಲ್ಲಿ ಕುಲಗೌರವಂ ಎಂಬ ಹೆಸರಿನಲ್ಲಿ ತಮಿಳಿಗೂ ಸಹ ರಿಮೇಕ್ ಆಗಿದ್ದು, R. Muthuraman ನಾಯಕನಾಗಿ ಅಭಿನಯಿಸಿದ್ದಾರೆ. ಈ ಮೂರೂ ಚಿತ್ರಗಳಲ್ಲಿ ನಮ್ಮ ಅಭಿನಯ ಶಾರದೆ ಜಯಂತಿಯವರು ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರವು 1970-71ನೇ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರದ ಫಿಲಂ ಅವಾರ್ಡ್ಸ್ಗಳಲ್ಲಿ 5 ತನ್ನದಾಗಿಸಿಕೊಂಡಿದೆ. ಅವುಗಳಲ್ಲಿ best actor award, the best film, the best editor, the best dialogue and the best sound recording. ಇನ್ನು ಮೂರನೇದಾಗಿ 1971ರಲ್ಲಿ ತೆರೆಕಂಡ ದೊರೈ ಭಗವಾನ್ ನಿರ್ದೇಶನದ ಚಿತ್ರ ಕಸ್ತೂರಿ ನಿವಾಸ. ಈ ಚಿತ್ರವು ಕನ್ನಡ ಚಿತ್ರರಂಗದ ಮೈಲ್ ಸ್ಟೋನ್ ಚಿತ್ರಗಳಲ್ಲಿ ಒಂದಾಗಿದೆ. ಅದೇ ರೀತಿ ಡಾ.ರಾಜ್‌ಕುಮಾರ್ ಅವರ ವೃತ್ತಿ ಜೀವನದ ಮಹೋನ್ನತ ಚಿತ್ರವೂ ಹೌದು. ಈ ಚಿತ್ರವು ಆ ಕಾಲಕ್ಕೆ 16 ಚಿತ್ರಮಂದಿರಗಳಲ್ಲಿ ತನ್ನ ಶತದಿನಗಳ ಪ್ರದರ್ಶನವನ್ನು ಕಂಡು ಬಾಕ್ಸ್ ಆಫೀಸ್ನಲ್ಲಿ ಸಕ್ಸಸ್ಫುಲ್ ಚಿತ್ರ ಎಂದೆನಿಸಿದೆ. ಅಲ್ಲದೆ ಈ ಚಿತ್ರವು 2014ರಲ್ಲಿ ಕಲ್ಲರ್ನಲ್ಲಿ ಮರುಲೇಪನಗೊಂಡು ಮರುಬಿಡುಗಡೆಯೂ ಸಹ ಆಗಿದೆ. ಈ ಚಿತ್ರವು 1974ರಲ್ಲಿ ಶಾಂದಾರ್ ಎಂಬ ಹೆಸರಿನಲ್ಲಿ ಹಿಂದಿಗೆ ರಿಮೇಕ್ ಆಗಿದೆ. ಅಲ್ಲದೆ 1975ರಲ್ಲಿ ತಮಿಳಿನಲ್ಲಿ ಶಿವಾಜಿ ಗಣೇಶನ್ ನಾಯಕನಾಗಿ ಅವಂದಾನ್ ಮಣಿದನ್ ಎಂಬುದಾಗಿ ರಿಮೇಕ್ ಆಗಿದೆ.
ಇನ್ನು ನಾಲ್ಕನೆಯದಾಗಿ 1973ರಲ್ಲಿ ತೆರೆಕಂಡ ವಿಜಯ್ ನಿರ್ದೇಶನದ ಚಿತ್ರ ಗಂಧದ ಗುಡಿ. ಈ ಚಿತ್ರವು ಡಾ.ರಾಜ್‌ಕುಮಾರ್ ಅವರ ಅಭಿನಯದ 150ನೇ ಚಿತ್ರವಾಗಿದೆ. ಈ ಚಿತ್ರವು ಕಾಡು ಹಾಗೂ ವನ್ಯಜೀವಿಗಳ ಸಂರಕ್ಷಣೆಯ ಕಾನ್ಸೆಪ್ಟ್ನಲ್ಲಿ ಮೂಡಿಬಂದ ಮೊದಲ ಭಾರತೀಯ ಚಿತ್ರವಾಗಿದೆ. ಈ ಚಿತ್ರದ ಇಬ್ಬರು ಮಹಾನ್ ನಟರಾದ ಡಾ.ರಾಜ್‌ಕುಮಾರ್ ಹಾಗೂ ಡಾಕ್ಟರ್ vishnuvardhan ರವರು ಜೊತೆಯಾಗಿ ಅಭಿನಯಿಸಿದ ಮೊದಲ ಹಾಗೂ ಕೊನೆಯ ಚಿತ್ರವಾಗಿದೆ. ಈ ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಬ್ಲಾಕ್ ಬಸ್ಟರ್ ಆಗಿದ್ದು 25 ವಾರಗಳ ಕಾಲ ತನ್ನ ಪ್ರದರ್ಶನವನ್ನು ಕಂಡಿದೆ. ಈ ಚಿತ್ರವು 1979ರಲ್ಲಿ ಧರ್ಮೇಂದ್ರ ಅಭಿನಯದಲ್ಲಿ ಕರ್ತವ್ಯ ಎಂಬ ಹೆಸರಿನಲ್ಲಿ ಹಿಂದಿಯಲ್ಲಿ ರಿಮೇಕ್ ಆಗಿದೆ. ಅದು ಅಲ್ಲದೆ ಈ ಚಿತ್ರದ ಕಥೆಯಿಂದ ಮತ್ತು ಸಕ್ಸಸ್ನಿಂದ ಪ್ರೇರಣೆ ಪಡೆದ ತೆಲುಗಿನ NTR ಅವರು 1977ರಲ್ಲಿ ಅಡವಿ ರಾಮುಡು ಎಂಬ ಚಿತ್ರದಲ್ಲಿ ನಟಿಸಿ ಅವರೂ ಸಹ ಸಕ್ಸಸ್ಸನ್ನು ಕಾಣುತ್ತಾರೆ. ಅಲ್ಲದೆ ಈ ಚಿತ್ರವು 1974ರಲ್ಲಿ ಚಂದನಕಾಡು ಎಂಬ ಹೆಸರಿನಲ್ಲಿ ಮಲಯಾಳಂಗೂ ಸಹ ಡಬ್ಬಾಗಿದೆ. ಈ ಚಿತ್ರದ ಸಕ್ಸಸ್ನಿಂದಾಗಿ ಈ ಚಿತ್ರದ ಸೀಕ್ವೆಲ್ ಅಂದರೆ ಮುಂದುವರಿದ ಭಾಗವಾಗಿ ಗಂಧದ ಗುಡಿ ಭಾಗ 2 ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಅವರು ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಇನ್ನು ಐದನೆಯದಾಗಿ 1976ರಲ್ಲಿ ತೆರೆಕಂಡ ವಿಜಯ್ ನಿರ್ದೇಶನದ ಚಿತ್ರ ನಾನಿನ್ನ ಮರೆಯಲಾರೆ. ಈ ಚಿತ್ರವು AR ಆನಂದ್ರವರ ನಾನು ನೀನು ಜೋಡಿ ಎಂಬ ಕಥೆಯ ಮೇಲೆ ಆಧಾರಿತವಾಗಿದೆ. ಈ ಚಿತ್ರವು 1982ರಲ್ಲಿ ತಮಿಳಿಗೆ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದಲ್ಲಿ ಪುದುಕವಿತೆ ಎಂಬ ಹೆಸರಿನಲ್ಲಿ ಹಾಗೂ ಹಿಂದಿಯಲ್ಲಿ 1986ರಲ್ಲಿ ಅನಿಲ್ ಕಪೂರ್ ಅಭಿನಯದಲ್ಲಿ ಪ್ಯಾರ್ ಕಿಯಾ ಹೈ ಪ್ಯಾರ್ ಕರೇಂಗೆ ಎಂಬ ಹೆಸರಿನಲ್ಲಿ ರಿಮೇಕ್ ಆಗಿದೆ. ಅದು ಅಲ್ಲದೆ 1981ರಲ್ಲಿ ಮಲಯಾಳಂಗೆ ನ್ಯಾನ್ ನಿನ್ನೆ ಮರಕಿಲ್ಲ ಎಂಬ ಹೆಸರಿನಲ್ಲಿ ಡಬ್ ಆಗಿದೆ. ಈ ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಆಲ್ ಟೈಮ್ ಬ್ಲಾಕ್ ಬಸ್ಟರ್ ಆಗಿದೆ. ಈ ಚಿತ್ರದ ಒಂದು ವಿಶೇಷ ಹೆಗ್ಗಳಿಕೆ ಎಂದರೆ ಮಹೀಂದ್ರ ಮತ್ತು ಮಹೀಂದ್ರ ಮಾರ್ಕೆಟಿಂಗ್ ಟೀಮ್ ಈ ಚಿತ್ರದ ಕ್ಲೈಮ್ಯಾಕ್ಸ್ ದೃಶ್ಯಗಳನ್ನು ತಮ್ಮ ಜಾವಾ ಬೈಕ್ಸ್ನ ರೀಲಾಂಚ್ ಪ್ರಮೋಷನ್ ಸ್ಟ್ರಾಟಜಿಗಾಗಿ ಬಳಸಿಕೊಂಡಿತ್ತು. ಇನ್ನು ಆರನೆಯದಾಗಿ 1978ರಲ್ಲಿ ಬಿಡುಗಡೆಯಾದ ವಿ ಸೋಮಶೇಖರ್ ನಿರ್ದೇಶನದ ಚಿತ್ರ ಶಂಕರ್ ಗುರು. ಈ ಚಿತ್ರದಲ್ಲಿ ನಮ್ಮ ಅಣ್ಣವರು ತ್ರಿಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಕುಲಗೌರವ ಚಿತ್ರದ ನಂತರ ಡಾ.ರಾಜ್‌ಕುಮಾರ್ ಅವರು ತ್ರಿಪಾತ್ರಗಳಲ್ಲಿ ಅಭಿನಯಿಸಿದ ಈ ಚಿತ್ರವು ಎರಡನೆಯದಾಗಿದೆ. ಈ ಚಿತ್ರವು 1970ರ ದಶಕದ ಬೆಸ್ಟ್ ಚಿತ್ರಗಳಲ್ಲೊಂದಾಗಿ ಪರಿಗಣಿಸಲ್ಪಟ್ಟಿದೆ. ಅಷ್ಟೇ ಅಲ್ಲದೆ ಈ ಚಿತ್ರವು ಡಾ.ರಾಜ್‌ಕುಮಾರ್ ಅವರ ವೃತ್ತಿ ಜೀವನದ ಮೈಲ್ಸ್ಟೋನ್ ಚಿತ್ರಗಳಲ್ಲಿ ಒಂದಾಗಿದೆ. ಈ ಚಿತ್ರವು ಇಂಡಸ್ಟ್ರಿ ಹಿಟ್ಟಾಗಿದ್ದು ಬಾಕ್ಸ್ ಆಫೀಸ್ನಲ್ಲಿ ಆ ಕಾಲಕ್ಕೆ 3 ಕೋಟಿ 26 ಲಕ್ಷಗಳನ್ನು ಗಳಿಸಿದ್ದು 365 ದಿನಗಳ ಕಾಲ ತನ್ನ ಪ್ರದರ್ಶನವನ್ನು ಕಂಡಿದೆ. ಈ ಚಿತ್ರವು 1979ರಲ್ಲಿ ತಮಿಳಿಗೆ ಶಿವಾಜಿ ಗಣೇಶನ್ ಅಭಿನಯದಲ್ಲಿ ತ್ರಿಶೂಲಂ ಎಂಬುದಾಗಿ ರಿಮೇಕ್ ಆಗಿದ್ದು, ತೆಲುಗಿನಲ್ಲಿ 1978ರಲ್ಲಿ ಕೃಷ್ಣ ಅಭಿನಯದಲ್ಲಿ ಕುಮಾರ್ ರಾಜ ಎಂಬ ಹೆಸರಿನಲ್ಲಿ ರಿಮೇಕ್ ಆಗಿದೆ ಹಾಗೂ ಮಹಾನ್ ಎಂಬ ಹೆಸರಿನಲ್ಲಿ ಹಿಂದಿಗೂ ರಿಮೇಕ್ ಆಗಿದ್ದು, ಆ ಚಿತ್ರದಲ್ಲಿ ನಮ್ಮ ಬಿಗ್ ಬಿ ಅಮಿತಾಬ್ ಬಚ್ಚನ್ ರವರು ನಾಯಕನಾಗಿ ಕಾಣಿಸಿಕೊಂಡಿದ್ದಾರೆ.
ಅದೇ ರೀತಿ ಏಳನೆಯದಾಗಿ 1976ರಲ್ಲಿ ಬಿಡುಗಡೆಯಾದ ವಿ ಸೋಮಶೇಖರ್ ನಿರ್ದೇಶನದ ಚಿತ್ರ ಪ್ರೇಮದ ಕಾಣಿಕೆ. ಈ ಚಿತ್ರಕ್ಕೆ ಬಾಲಿವುಡ್ನ ಖ್ಯಾತ ಹೆಸರಾಂತ ಕತೆಗಾರರಾದ ಸಲೀಂ ಖಾನ್ ಹಾಗೂ ಜಾವೇದ್ ಅಖ್ತರ್ ಜೋಡಿಯು ಕತೆ ಬರೆದಿದ್ದಾರೆ. ಇದು ಅವರ ದಕ್ಷಿಣ ಭಾರತದ ಚಿತ್ರರಂಗಕ್ಕೆ ಮೊಟ್ಟ ಮೊದಲ ಚಿತ್ರವಾಗಿದೆ. ಅದು ಅಲ್ಲದೆ ಈ ಚಿತ್ರವು ಸಲೀಂ ಜಾವೇದ್ ಜೋಡಿಯ ಕತೆಗಳಲ್ಲಿ ಶೋಲೆ ಚಿತ್ರದ ನಂತರ ರಿಲೀಸ್ ಆದ ಮೊದಲ ಚಿತ್ರವಾಗಿದೆ. ಈ ಚಿತ್ರವು 25 ವಾರಗಳ ಕಾಲ ಪ್ರದರ್ಶನಗೊಂಡು ಬಾಕ್ಸ್ ಆಫೀಸ್ನಲ್ಲಿ ಬ್ಲಾಕ್ ಬಸ್ಟರ್ ಆದಂತಹ ಚಿತ್ರವಾಗಿದೆ. ಈ ಚಿತ್ರವು 1980ರಲ್ಲಿ ತಮಿಳಿನಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದಲ್ಲಿ ಪೊಲ್ಲಾದವನ್ ಎಂಬುದಾಗಿ ತೆರೆ ಕಂಡಿದೆ ಹಾಗೂ 1981ರಲ್ಲಿ ಹಿಂದಿಯಲ್ಲಿ ರಾಜ್ ಎಂಬ ಹೆಸರಿನಲ್ಲಿ ಸಹ ರಿಮೇಕ್ ಆಗಿದೆ. ಇನ್ನು ಎಂಟನೆಯದಾಗಿ 1978ರಲ್ಲಿ ಬಿಡುಗಡೆಯಾದ ವಿ ಸೋಮಶೇಖರ್ ನಿರ್ದೇಶನದ ಚಿತ್ರ ತಾಯಿಗೆ ತಕ್ಕ ಮಗ. ಚಿತ್ರಕಥೆ, ಸಂಭಾಷಣೆ ಹಾಗೂ ಸಾಹಿತ್ಯ ಚಿ ಉದಯಶಂಕರ್ರವರದಾಗಿದ್ದು, ಈ ಚಿತ್ರವು ಸತತವಾಗಿ 25 ವಾರಗಳ ಕಾಲ ಪ್ರದರ್ಶನಗೊಂಡಿದೆ. ಈ ಚಿತ್ರವು 1981ರಲ್ಲಿ ತೆಲುಗುಗೆ ಪುಲಿಬಿಡ್ಡ ಎಂಬ ಹೆಸರಿನಲ್ಲಿ ಹಾಗೂ ಹಿಂದಿಯಲ್ಲಿ ಧರ್ಮೇಂದ್ರ ಅಭಿನಯದಲ್ಲಿ ಮೇ ಇಂತೆಖಾಮ್ ಲೂಂಗಾ ಎಂಬ ಹೆಸರಿನಲ್ಲಿ ಸಹ ರಿಮೇಕ್ ಆಗಿದೆ. ಈ ಚಿತ್ರವು ಆ ಕಾಲಕ್ಕೆ ಉತ್ತರ ಭಾರತದ ಕಾಶಿಯಲ್ಲಿ ಚಿತ್ರಣಗೊಂಡ ಮೊದಲ ಕನ್ನಡ ಚಿತ್ರವಾಗಿದೆ. ಇನ್ನು ಒಂಬತ್ತನೆಯದಾಗಿ 1974ರಲ್ಲಿ ಬಿಡುಗಡೆಯಾದ ದೊರೈ ಭಗವಾನ್ ನಿರ್ದೇಶನದ ಚಿತ್ರ ಎರಡು ಕನಸು. ಈ ಚಿತ್ರವು ವಾಣಿಯವರ ಇದೇ ಹೆಸರಿನ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಈ ಚಿತ್ರವು ಸತತವಾಗಿ 30 ವಾರಗಳ ಕಾಲ ಪ್ರದರ್ಶನಗೊಂಡಿದೆ. ಅದೂ ಅಲ್ಲದೆ 1982ರಲ್ಲಿ ರೀ ರಿಲೀಸ್ ಆದಾಗಲೂ ಸಹ 100 ದಿನಗಳ ಪ್ರದರ್ಶನವನ್ನು ಪೂರೈಸಿದೆ. ಇಷ್ಟೇ ಅಲ್ಲದೆ 2015ರಲ್ಲೂ ಸಹ ಮರುಬಿಡುಗಡೆಯಾಗಿದೆ. ಈ ಚಿತ್ರವು ಮ್ಯೂಸಿಕಲ್ ಬ್ಲಾಕ್ ಬಸ್ಟರ್ ಆಗಿದ್ದು, ಈ ಚಿತ್ರದ ಹಾಡುಗಳು ಎವರ್ಗ್ರೀನ್ ಹಿಟ್ ಎಂದೆನಿಸಿವೆ. ಈ ಚಿತ್ರವು 1975ರಲ್ಲಿ ತೆಲುಗಿನಲ್ಲಿ ಪೂಜಾ ಎಂಬ ಹೆಸರಿನಲ್ಲಿ ರಿಮೇಕ್ ಆಗಿದೆ. ಅಲ್ಲದೆ ಮೂಲ ಚಿತ್ರದ 3 ಹಾಡುಗಳನ್ನು ಈ ಚಿತ್ರದಲ್ಲಿ ಹಾಗೆ ಉಳಿಸಿಕೊಳ್ಳಲಾಗಿದೆ. ಇನ್ನು ಹತ್ತನೆಯದಾಗಿ 1977ರಲ್ಲಿ ತೆರೆಕಂಡ ವಿಜಯ್ ನಿರ್ದೇಶನದ ಚಿತ್ರ ಸನಾದಿ ಅಪ್ಪಣ್ಣ. ಈ ಚಿತ್ರವು ಕೃಷ್ಣಮೂರ್ತಿ ಪುರಾಣಿಕರವರ ಕುಣಿಯಿತು ಹೆಜ್ಜೆ ನಲಿಯಿತು ಗೆಜ್ಜೆ ಎಂಬ ಕಾದಂಬರಿ ಆಧಾರಿತ ಚಿತ್ರವಾಗಿದೆ. ಈ ಕಾದಂಬರಿಯು ಸ್ವಲ್ಪ ಮಟ್ಟಿಗೆ ಬಾಗಲಕೋಟೆಯ ಶಹನಾಯಿ ವಾದಕರಾದ ಶ್ರೀ ಅಪ್ಪಣ್ಣನವರ ಜೀವನ ಚರಿತ್ರೆಯ ಮೇಲೆ ಆಧಾರಿತವಾಗಿದೆ. ಈ ಚಿತ್ರವು ಕನ್ನಡ ಸಿನಿಮಾ ಲೋಕದಲ್ಲಿ ಒಂದು ಲ್ಯಾಂಡ್ಮಾರ್ಕ್ ಸಿನಿಮಾ ಆಗಿದೆ. ಈ ಚಿತ್ರವು 50 ವಾರಗಳ ಕಾಲ ಪ್ರದರ್ಶನವನ್ನು ಕಂಡಿದೆ. ಈ ಚಿತ್ರದ ಒಂದು ಹೆಗ್ಗಳಿಕೆ ಎಂದರೆ ಪ್ರಖ್ಯಾತ ಶಹನಾಯಿ ವಾದಕರಾದ ಬಿಸ್ಮಿಲ್ಲಾ ಖಾನ್ರವರು ಈ ಚಿತ್ರದ Drrajkumar ಪಾತ್ರದ ನಿಜವಾದ ಶಹನಾಯಿ ವಾದಕರಾಗಿದ್ದಾರೆ. ಈ ಚಿತ್ರವು 1980ರಲ್ಲಿ ಸನ್ನಾಯಿ ಅಪ್ಪಣ್ಣ ಎಂಬ ಹೆಸರಿನಲ್ಲಿ ತೆಲುಗಿಗೆ ರಿಮೇಕ್ ಆಗಿದ್ದು, ಈ ಚಿತ್ರದಲ್ಲಿ ಶೋಭನ್ ಬಾಬುರವರು ನಾಯಕನಾಗಿ ಅಭಿನಯಿಸಿದ್ದಾರೆ.